Kannada ಮಾತಾಡ ಅಂತ ಹೇಳಿದ್ ನಾನು.
Kannada में रहो, Bengaluru में रहो तो तुम भी Hindi बोलो।
ಆಯ್ತಾ? ನೀನ್ Bengaluru ಬಂದಿರೋದು.
तुम भी Hindi में बात करो।
ನಾನ್ Hindi ಮಾತಾಡಲ್ಲ, ನೀನ್ Kannada ಮಾತಾಡ್ಬೇಕು. Bengaluru ಬಂದಿರೋ ನೀನು.
Bengaluru ಇನಲ್ಲಿ ಭಾಷಾ ವಿವಾದ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಹಿಂದಿವಾಲಗಳು Karnataka ಕ್ಕೆ ಬಂದು ಕನ್ನಡಿಗರ ಮೇಲೆಯೇ ದರ್ಪವನ್ನು ಮೆರಿತಾ ಇರುವಂತಹ ವಿಡಿಯೋಗಳು ನೀವು ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರಬಹುದು. ಇದೀಗ ತುಂಬಾ ವೈರಲ್ ಆಗ್ತಾ ಇದೆ ಸದ್ಯದ ಒಂದು ವಿಡಿಯೋ. ಈ ರೀತಿ ಇರುವಾಗಲೇ ಪೊಲೀಸ್ ಅಧಿಕಾರಿಯೊಬ್ಬರ ಟ್ವೀಟ್ ತುಂಬಾ ಚರ್ಚೆಗೆ ಕಾರಣವಾಗಿದೆ. Bengaluru ಇನ ಹಳೆ ಏರ್ಪೋರ್ಟ್ ರಸ್ತೆಯ ಮುರುಗೇಶನ ಪಾಳ್ಯದಲ್ಲಿ ಭಾಷಾ ವಿವಾದ ಸೃಷ್ಟಿಯಾಗಿತ್ತು. ಯುವಕನೊಬ್ಬ ಕಾರು ಚಾಲಕನೊಂದಿಗೆ ಇದು Bengaluru ಆಗಿರಬಹುದು, ಆದರೆ Hindi ಮಾತನಾಡು ಅಂತ ಅಂದಿದ್ದ. ಇದು ಭಾರಿ ಆಕ್ರೋಶಕ್ಕೆ ಕಾರಣವಾಗಿತ್ತು. ಇದೀಗ ಈ ವಿಚಾರವಾಗಿ ಹಿಂದಿಯವನಿಗೆ ಎರಡು ಬಾರಿಸಬೇಕಾಗಿತ್ತು ಅಂತ ಹೇಳಿ ಮಾಜಿ ಐಪಿಎಸ್ ಅಧಿಕಾರಿ ಹಾಗೂ ಡಿಸಿಪಿ ಹೇಳಿರೋದು ಭಾರಿ ಚರ್ಚೆಗೆ ಕಾರಣವಾಗಿದೆ. ನಗರದಲ್ಲಿ ಭಾಷಾ ವಿವಾದವು ಭಾರಿ ಚರ್ಚೆಗೆ ಕಾರಣವಾಗಿದೆ. ಇದರ ನಡುವೆ ಮಾಜಿ ಪೊಲೀಸ್ ಅಧಿಕಾರಿ ಭಾಸ್ಕರ್ ರಾವ್ ಅವರು, ನೀವು ಕಾರ್ನಿಂದ ಇಳಿದು ಅವನಿಗೆ 4 ಬಾರಿಸಬೇಕಾಗಿತ್ತು ಹೀಗಂತ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ಟ್ವೀಟ್ ನೋಡಿ ಕನ್ನಡಿಗರು ಕಂಗಾಲಾಗಿದ್ದಾರೆ. ಸರ್, ಏನ್ ಹೇಳ್ತಾ ಇದ್ದೀರಾ, ನಿಮ್ಮ ಕೌಂಟ್ ಹ್ಯಾಕ್ ಆಗಿದ್ಯಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ರೋಹಿತ್ ಎನ್ನುವವರು, ಸರ್ ಆಮೇಲೆ ಕೇಸ್ ಆಗೋದು ಕನ್ನಡಿಗನ ಮೇಲೆ ಅಲ್ವಾ, ಇವರೆಲ್ಲ ರೈಟ್ ಜೀವಿಗಳು, ಕೆಲಸದಿಂದ ವಜಾ ಮಾಡಿ ಒದ್ದು ಓಡಿಸ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ತುಂಬಾ ಜನರು ಒಬ್ರು ಮಾಜಿ ಪೊಲೀಸ್ ಅಧಿಕಾರಿ ಈ ರೀತಿ ಟ್ವೀಟ್ ಮಾಡೋದು ಅಂದ್ರೆ ಏನಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಇದು ಭಾಸ್ಕರ್ ರಾವ್ ಅವರೇ ಮಾಡಿರುವಂತಹ ಟ್ವೀಟಾ ಅಥವಾ ಹ್ಯಾಕ್ ಮಾಡಿ ಬೇರೆಯವ್ರು ಮಾಡಿದಾರಾ ಅಂತ ಹೇಳಿ ಪ್ರಶ್ನಿಸಿದ್ದಾರೆ. ಇನ್ನು ನೆಟ್ಟಿಗರೊಬ್ರು ಅಂದ್ರೆ ಈ ಒಂದು ಕಮೆಂಟನ್ನು ನೋಡಿ ಅದಕ್ಕೆ ಒಬ್ಬ ವ್ಯಕ್ತಿ Kannada ಅಂತ ಬಂದ್ರೆ ನಮ್ಮ ಪೊಲೀಸರು ರೊಚ್ಚಿಗೇಳ್ತಾರೆ ಅಂತ ಹೇಳಿ ಆಯ್ತು ಹೀಗಂತ ಹೇಳಿದ್ದಾರೆ. ಇನ್ನು ಮಾಜಿ ಪೊಲೀಸ್ ಅಧಿಕಾರಿಯ ಟ್ವೀಟ್ಗೆ ಜನ ಕಾಮಿಡಿಯಾಗಿ ರಿಯಾಕ್ಟ್ ಮಾಡಿದ್ದಾರೆ. ನೀವು ಹೇಳ್ದಂತೆ ಮಾಡಿದ್ರೆ ಆಮೇಲೆ Bengaluru ಸಿಟಿ ಪೊಲೀಸ್ ಅವರು ಕನ್ನಡಿಗನಿಗೆ ಒದ್ದು ಒಳಗೆ ಹಾಕಿ ರೀಲ್ಸ್ ಮಾಡಿ ಹರಿಬಿಡ್ತಾರೆ ಅಂತ ಅಂದಿದ್ದಾರೆ. ಇನ್ನು ಕೆಲವರು ಇಂಥವರಿಂದ ಕನ್ನಡಿಗರಿಗೆ ಬಹಳ ತೊಂದರೆ ಆಗ್ತಾ ಇದೆ, ಪೊಲೀಸ್ ಕಡೆಯಿಂದ ಸ್ಥಳೀಯರಿಗೆ ಮೊದಲು ಪ್ರಾಶಸ್ತ್ಯ ಇರುವ ತರಹ ಆಗ್ಲಿ, ಹೊರಗಡೆಯಿಂದ ಬಂದವರ ಹಾವಳಿ ಜಾಸ್ತಿ ಆಗಿದೆ ಅಂತ ಹೇಳಿ ನೋವನ್ನು ತೋಡ್ಕೊಂಡಿದ್ದಾರೆ. ಇನ್ನು ಭಾಸ್ಕರ್ ರಾವ್ ಅವರ ಟ್ವೀಟ್ ನೋಡಿ ಕನ್ನಡಿಗರು ಶಾಕ್ ಆಗಿದ್ದು, ಸರ್ ನೀವು ಈ ಹಿಂದೆ ಪೊಲೀಸ್ ಅಧಿಕಾರಿಯಾಗಿದ್ದವರು, ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ದವರು, ನೀವು ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟರೆ ಹೇಗೆ, ನೀವು ಹಿಂದೆ ಪೊಲೀಸ್ ಅಧಿಕಾರಿ ಆಗಿದ್ದವರು ಅನ್ನೋದನ್ನ ಮರೆತು ಹೋದ್ರಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ.
ಏನು ಮಾಡ್ಕೊಳಕ್ಕಾಗಲ್ಲ, Kannada ಮಾತಾಡ ಅಂತ ಹೇಳಿದ್ ನಾನು.
रिकॉर्ड मत करो, समझे?
ಆಯ್ತಾ? Kannada ಮಾತಾಡ ಅಂತ ಹೇಳಿದ್ ನಾನು.
Kannada में रहो, Bengaluru में रहो तो तुम भी Hindi बोलो।
ಆಯ್ತಾ? ನೀನ್ Bengaluru ಬಂದಿರೋದು.
तुम भी Hindi में बात करो।
ನಾನ್ Hindi ಮಾತಾಡಲ್ಲ, ನೀನ್ Kannada ಮಾತಾಡ್ಬೇಕು. Bengaluru ಬಂದಿರೋ ನೀನು. ಆಯ್ತಾ?